ಅಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮೂಡ ಹಗರಣದ ಕಲಾಪ ಮತ್ತೆ ಮುಂದೂಡಲಾಗಿದೆ. ಯಾವೆಲ್ಲ ವಿಚಾರಗಳ ಕುರಿತು ಇಂದಿನ ಕಲಾಪದಲ್ಲಿ ವಾದ ಮಂಡಿಸಲಾಯಿತು, ಇದರ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಬಹಳ ಮುಖ್ಯವಾಗಿ ದೂರುದಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ KG Raghavan ಅವರು ವಾದವನ್ನು ಮಂಡಿಸಿದ್ರು. ಅವರು ವಾದವನ್ನು ಮಂಡಿಸಿದ ಪ್ರಮುಖ ಅಂಶ ಅಂತಂದ್ರೆ, ಈಗೇನು ಅಲ್ಲಿ ವಿವಾದಿತವಾದಂತಹ ಜಾಗ ಇದೆ, ಈ ಜಾಗ ಬಹಳ ಹಿಂದೆಯೇ ಅದನ್ನ ಮೂಡ ವಶಕ್ಕೆ ಪಡೆದಿತ್ತು. ವಶಕ್ಕೆ ಪಡೆದ ನಂತರ ಈ ಅವಾರ್ಡ್ ಸಹ ರಿಲೀಸ್ ಆಗಿತ್ತು. ಆದ್ರೆ ಅವಾರ್ಡ್ ಅನ್ನ ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಕೊಟ್ಟಿದ್ದಿಲ್ಲ. ಆ ಸಂದರ್ಭದಲ್ಲಿ ಅದನ್ನ ಮತ್ತೆ ನೋಟಿಫೈ ಮಾಡ್ಲಾಯ್ತು. ನೋಟಿಫೈ ಮಾಡಿದ ಮೇಲೆ ಮತ್ತೆ ಡಿನೋಟಿಫೈ ಮಾಡ್ಲಾಯ್ತು. ಡಿನೋಟಿಫೈ ಮಾಡಿದ ಮೇಲೆ ಅದನ್ನ ದೇವರಾಜ್ ಅವರು ತೆಗೆದುಕೊಂಡು, ಮಲ್ಲಿಕಾರ್ಜುನ ಅವರಿಗೆ ಕೊಟ್ಟರು. ಮಲ್ಲಿಕಾರ್ಜುನ ಅವರು ಅವರ ಸಹೋದರಿ ಅವರ ಪತ್ನಿಯವರಿಗೆ ಕೊಟ್ಟರು. ನಂತರ ಅದನ್ನ ಮತ್ತೆ 3 ವರ್ಷ ಪಟ್ಟರು. ಸಾಧ್ಯ ಇತ್ತು. ಎಲ್ಲ ಸಂದರ್ಭದಲ್ಲೂ ಸಹ ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿ ಇದ್ದಿದ್ದು ಸಿದ್ದರಾಮಯ್ಯ ಅವರೇ. ಹಾಗಾಗಿ ಅವರ ಪಾರ್ಟಿಸಿಪೇಷನ್ ಈ ವಿಷಯದಲ್ಲಿ ಇದೆ ಅನ್ನುವಂತ ಮಾತನ್ನ ಬಹಳ ಪ್ರಬಲವಾಗಿ ಅವರು ಮಂಡಿಸುವಂತ ಪ್ರಯತ್ನ ಮಾಡಿದರು. ಆಮೇಲೆ ಈ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಅನುಮತಿ ಏನಿದೆ, ಈ ಅನುಮತಿ ಇದು ಸಂವಿಧಾನಬದ್ಧವಾಗಿದೆ ಅಂತ ಅನುಮತಿ ಇದು. ಯಾಕಂದ್ರೆ ರಾಜ್ಯ ಸರ್ಕಾರವೇ ಹಗರಣ ಆಗಿದೆ ಅಂತ ಒಪ್ಕೊಂಡಿದೆ. ಆ ಹಗರಣವಾಗಿದೆ ಅಂತ ಒಪ್ಕೊಂಡು ತನಿಖೆಗೆ ಆಯೋಗವನ್ನು ಸಹ ರಚನೆ ಮಾಡಿದೆ. ಹಾಗಾದ್ರೆ ಸರ್ಕಾರವೇ ಒಪ್ಕೊಂಡಾಗ, ತನಿಖೆ ಮಾಡಬೇಕು ಅಂತ ಅಂದಾಗ ರಾಜ್ಯಪಾಲರು ಯಾಕೆ ಅದನ್ನ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರ್ದು ಅನ್ನುವಂತ ಪ್ರಶ್ನೆನ ಅವರು ನ್ಯಾಯಾಲಯದ ಮುಂದೆ ಇಟ್ಟರು. ಹಾಗಾಗಿ ಇಲ್ಲಿ ಏನು ಆ ವಿಚಾರಣೆ ನಡೀತಾ ಇದೆ, ಈ ವಿಚಾರಣೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ತೀವ್ರವಾಗಿ ವಾದ ವಿವಾದಗಳು ನಡೆದಿದೆ. ಹಾಗಾಗಿ ಇಲ್ಲಿ ಬಹಳ ಪ್ರಮುಖವಾಗಿ ಬಂದಂತ ಅಂಶಗಳೇನಿದೆ, ಎಲ್ಲಾ ಅಂಶಗಳ ಬಗ್ಗೆ ಉತ್ತರ ಕೊಡಬೇಕಾಗಿದೆ ಈಗ. ಹಾಗಾಗಿ 9ನೇ ತಾರೀಕು ಈ ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ನ್ಯಾಯಮೂರ್ತಿ ಜಸ್ಟಿಸ್ ನಾಗಪ್ರಸನ್ನ ಅವರು ಇದ್ದಂತ ಏಕ ಸದಸ್ಯ ಪೀಠ. ಆದ್ರೆ ಒಂದು ಏಪ್ರಿಲ್ 9ಕ್ಕೆ ಮುಂದೂಡುತ್ತೆ ಅಂದ್ರೆ ಮತ್ತೆ ಮುಂದೆ ಹೋಗುತ್ತಾ ಅಂತಕ್ಕಂಥ ಪ್ರಶ್ನೆ ಇಲ್ಲಿಲ್ಲ. ಈಗ ಏನಾಗಿದೆ, ಹೈಕೋರ್ಟ್ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಹಾಗಾಗಿ ಸೆಪ್ಟೆಂಬರ್ 9ಕ್ಕೆ ಅಲ್ಲಿ ಒಂದು ವಿಚಾರಣೆ ನಡೆಯುತ್ತೆ. ನಂತರ 12ನೇ ತಾರೀಕು ಅಭಿಷೇಕ್ ಮನು ಸಿಂಘ್ವಿ ಅವರು ಇದಕ್ಕೆಲ್ಲ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. 12ನೇ ತಾರೀಕು ಆದ್ಮೇಲೆ 12ನೇ ತಾರೀಕು ಲಾಸ್ಟ್ ಅಭಿಷೇಕ್ ಮನು ಸಿಂಘ್ವಿ ಅವರು ಈ ಎಲ್ಲಾ ಏನು ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ವಾದ ಮಂಡನೆ ಆಗಿದೆ, ಇದೆಲ್ಲದಕ್ಕೂ ಏನು ಪ್ರತಿಕ್ರಿಯೆ ಕೊಡ್ತಾರೆ, ಅದು ಲಾಸ್ಟ್ ಆಗುತ್ತೆ. ಅದಾದ ನಂತರ ಹೈಕೋರ್ಟ್ ಆದೇಶವನ್ನು ಕೊಡ್ಬೋದು. ಹಾಗಾಗಿ ವಿಚಾರಣೆ ಮುಗಿಯುವಂತದ್ದು ಸೆಪ್ಟೆಂಬರ್ 12ನೇ ತಾರೀಕು. ಅದೇ ಸೆಪ್ಟೆಂಬರ್ 12ನೇ ತಾರೀಕಿಗೆ ಸರ್ಕಾರ ಅಲ್ಲ, ಹೈಕೋರ್ಟ್ ನ್ಯಾಯಮೂರ್ತಿಗಳು ಅವರು ಒಂದು ಸೀಕಿಂಗ್ ಆರ್ಡರ್ ಕೊಡ್ತಾರ ಅಥವಾ ಅದು ಮತ್ತೆ ಆದೇಶವನ್ನ ಕಾಯ್ದಿರ್ತಾರ ಅಂತ ಗೊತ್ತಿಲ್ಲ. ಆದ್ರೆ ಈ ಏನು ವಾದ ವಿವಾದಗಳೆಲ್ಲ ಸಹ ಸೆಪ್ಟೆಂಬರ್ 12ಕ್ಕೆ ಮುಗಿಯುತ್ತೆ ಅನ್ನೋದಂತೂ ಖಚಿತ ಆಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.